ಛೇ! ನೀನೇನು ಹೆಣ್ಣ ಇಲ್ಲ ಹೆಮ್ಮಾರಿನ? ಎಷ್ಟೇ ಅಣು ಅಣುವಾಗಿ ವಿಧ ವಿಧವಾಗಿ ನಿನ್ನ ಬೇಡ್ಕೊಂಡ್ರು ನಿನಗೆ ಬುದ್ಧಿನ ಬರ್ಲಿಲ್ವಲ್ಲ. ನಿನ್ನಂತ ಹೆಣ್ಣು ಈ ಮನೆಯಲ್ಲಿ ಇರಬಾರ್ದು. ಮೊದ್ಲು ನಿನ್ನಂತವಳನ್ನ ಈ ಮನೆಯಿಂದ ಹೊರಗಬೇಕು. ತೊಲಗ ಮನೆ ಬಿಟ್ಟು.
ಜಗದೀಶ್, ಬಾಯಿಗೆ ಬಂದಂಗ್ ಮಾತಾಡಿ ನನಗೆ ಅವಮಾನ ಮಾಡಿ ನನ್ನ ಪ್ರೀತಿನೂ ಕೂಡ ತಿರಸ್ಕರಿಸ್ಬಿಟ್ಟಲ್ಲ. ಈಗ ನೋಡು ನಾನು ಏನು ಮಾಡ್ತೀನಿ ಅಂತ ನೀನು ನೋಡ್ತಾ ಇರು ಡಾರ್ಲಿಂಗ್. ಬಿಡ ನನ್ನನ್ನ, ಬಿಡು ನನ್ನನ್ನ.
ಸಮಾಧಾನ ಸಮಾಧಾನ.
ಹರಿ, ನೀವು ಸರಿಯಾದ ಸಮಯಕ್ಕೆ ಬಂದ್ರಿ, ಇಲ್ಲ ಅಂದಿದ್ರೆ ಈ ನಿಮ್ ತಮ್ಮ ಪಾಪಿ ನನ್ನ ಶೀಲನೆ ಹಾಳು ಮಾಡ್ಬಿಡ್ತಿದ್ದ.
ಬೇಸತ್ತಿಗೆ ಬೇಸ್. ನಾನು ನಿನ್ನನ್ನ ಬಲಾತ್ಕಾರ ಮಾಡೋದಕ್ಕೆ ಬನ್ನ. ಎಂತ ಮಾತುಗಳನ್ನು ಹೇಳಿದ್ರೆ ದೇವರು ಕೂಡ ನಿನ್ನ ಸಂಸೋದಿಲ್ಲ.
ನೋಡಿ ನೋಡಿ, ನಿಮ್ಮ ಎದುರುಗಡೆನೆ ನನ್ ಹೇಗೆಲ್ಲ ಬೈತಾನೆ. ನೀವಿಲ್ಲ ಅಂದ್ರೆ ಅಯ್ಯೋ ಅಯ್ಯೋ ರೀ.
ಉಪ್ಪುಂಡ ಮನೆಗೆ ಏಡು ಬಗೆ ಬಿಡುವ ನಾಯಿ. ಅತ್ತಿಗೆ ಎಂದರೆ ಎತ್ತಮ್ಮನ ಸಮಾನ. ಅಂತವಳನ್ನ ಅತ್ಯಾಚಾರ ಮಾಡಲು ಹೋಗಿದ್ದೀಯಲ್ಲ, ಅವಳೇನ್ ವೇಷ ಏನು?
ನಾನ್ ನಿನ್ ತಮ್ಮ ಅಣ್ಣ, ನಾನು ಈ ರೀತಿ ಮಾಡ್ತೀನಿ ಅಂದ್ರೆ ನೀನ್ ನಂಬ್ತೀಯಾ ಅಣ್ಣ? ಗುಲಾಬಿ ಗಿಡದಲ್ಲಿ ಗಲಗಲ ಹೂವು ಬಿಡಲು ಸಾಧ್ಯವೇನಣ್ಣ? ನೋಡು, ನಾನು ನೀನು ಒಂದೇ ಗುಲಾಬಿ ಗಿಡದ ಹೂವುಗಳಣ್ಣ.
ಹೌದು ಕಣ, ಗುಲಾಬಿ ಗಿಡದಲ್ಲಿ ಗಣಿಗೆಲೆ ಹೂ ಬಿಡೋದಿಲ್ಲ, ಆದರೆ ಅದೇ ಗಿಡದಲ್ಲಿ ಮುಳ್ಳಿರುತ್ತದೆ ಎಂಬುದನ್ನು ಮರೆಯಬೇಡ.
ಅಣ್ಣ, ಹಾಗಾದ್ರೆ ನಿನ್ ತಮ್ಮನ ಮೇಲೆ ನಂಬಿಕೆ ಬರ್ತಾ ಇಲ್ವಣ್ಣ? ಅಣ್ಣ, ನಿನ್ನಲ್ಲಿ ಹರಿತಿರುವ ರಕ್ತವೇ ನನ್ನಲ್ಲಿ ಹರಿತಿರುವುದು. ನಿನಗೆ ಜನ್ಮ ಕೊಟ್ಟ ತಂದೆಯೇ ನನಗೂ ಜನ್ಮ ಕೊಟ್ಟಿರೋದು. ನೀನು ಕುಡಿದ ಹಾಲನ್ನೇ ನಾನು ಕುಡಿದು ಬೆಳೆದಿದ್ದೀನಿ ಅಣ್ಣ. ತಾಯಿಯ ಸಮಾನಳಾದ ಅತ್ತಿಗೆಯನ್ನ ಬಲಾತ್ಕಾರ ಮಾಡೋದಕ್ಕೆ ನಾನು ಗುಲಾಬಿ ಗಿಡದ ಮುಳ್ಳಲ್ಲ ಅಣ್ಣ, ಹೂವು.
ನೀನು ಬರೀ ಮುಳ್ಳಲ್ಲ ಕಣೋ, ವಿಷದ ಮುಳ್ಳು. ನಿನ್ ಮುಖ ನೋಡೋದಕ್ಕೂ ನನಗೆ ಅಸಹ್ಯ ಆಗ್ತೈತೆ. ನನ್ನ ನಿನ್ನ ಸಂಬಂಧ ಇಂದಿಗ್ ಮುಗೀತ್. ನೀನ್ ಬದುಕಿರೋ ತನಕ ನಿನ್ ಮುಖ ತೋರಿಸ್ಬಿಡ ನನ್ಗೆ.
ಅಣ್ಣ,
ಮನೆ ಬಿಟ್ಟು ಹೋಗ ನಾಯಿ.
ಮನೆ ಬಿಟ್ಟು ಹೋಗು ಎನ್ನಲು ನೀನ್ಯಾರು? ಈ ಮನೆಯಲ್ಲಿ ನಿನಗೆಷ್ಟು ಅಧಿಕಾರ ಇದೆಯೋ ಅಷ್ಟೇ ಅಧಿಕಾರ ನನಗೂ ಇದೆ. ಸತ್ಯ ಸಂಗತಿ ನಿನಗೆ ಗೊತ್ತಿಲ್ಲ ಅಣ್ಣ. ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತ ಕಣಣ್ಣ.
ಹಂಗ ಇವನಿಗೆ ಕನ್ನಡಿ ಸಾಕ್ಷಿ ಏನು? ನಾನು ಬರ್ತಿರೋ ಕೋಪದಲ್ಲಿ ನಿನ್ನ ತುಂಡು ತುಂಡು ಕತ್ತಿಸು, ನನ್ನ ಕೋಪ ಹಿಂಗಲ್ಲ. ಲೇ ಜಗದೀಶ, ನಿನ್ನ ಶ್ರೀರಾಮನ್ ತಮ್ಮ ಲಕ್ಷ್ಮಣ ಅನ್ಕೊಂಡಿದ್ನಲ್ಲ, ಥು, ಯಾರು ಈ ಕೊಳಚೆ ನೀವಿನ ಕಾಮಂದ ಅಂತ ತೋರ್ಸ್ಬಿಟ್ಟಲ್ಲೋ.
ಅಣ್ಣ, ನಾನು ಆಗಲೂ ಈಗಲೂ ನಿನ್ನ ತಮ್ಮ ಲಕ್ಷ್ಮಣನೇ ಅಣ್ಣ. ನಾನೇನಾದರೂ ಅತ್ತಿಗೆಯನ್ನ ಕಾಮ ದೃಷ್ಟಿಯಿಂದ ನೋಡಿದ್ದೆ ಆದರೆ ನನಗೆ ನರಕವೇ ಪ್ರಾಪ್ತಿಯಾಗಲಿ. ಸತ್ಯ ಸಂಗತಿ ನಿನಗೆ ತಿಳಿದಿಲ್ಲ ಅಣ್ಣ. ಇಂದು ಈ ಮನೆಯಲ್ಲಿ ಯಾರು ಇಲ್ಲವೆಂಬ ವಿಚಾರವನ್ನು ತಿಳಿದ ಅತ್ತಿಗೆ ನನ್ನನ್ನ ಬಲಾತ್ಕರಿಸಲು ಪ್ರಯತ್ನಿಸಿದಳಣ್ಣ.
ಅಯ್ಯೋ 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 ಪಾಪಿ, ಥೂ ನೀಚ, ಈ ರೀತಿ ಮಾತಾಡೋದಕ್ಕೆ ನಿಂಗೆ ಏನಾದ್ರೂ ಬಾಯ್ ಬರುತ್ತೇನೋ? ಮೈದುನ ಅಂದ್ರೆ ಮಗ ಅಂತ ತಿಳ್ಕೊಂಡಿದ್ದೆ. ಅಯ್ಯೋ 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 ಪಾಪಿ, ಹೆಣ್ಣು ಅದ್ರಲ್ಲೂ ಅದಕ್ಕೇನ ತಾಯಿ ಅಂತ ನೋಡೋದ್ ಬಿಟ್ಟು ಅವಳ ಮೇಲೆ ಬಲಾತ್ಕರಿಸಕ್ ಪ್ರಯತ್ನ ಪಟ್ಟಿಯಲ್ಲೋ. ನಿನಗೆ ಅಕ್ಕ ತಂಗಿ ತಾಯಿ ಅದಕ್ಕೆ ಹೆಂಡತಿ ಯಾರ ವ್ಯತ್ಯಾಸನೂ ಗೊತ್ತಿಲ್ವಲ್ಲೋ. ಅಯ್ಯೋ ಅಯ್ಯೋ ನೀಚ, ಥೂ ನಿನ್ ಜನ್ಮಕ್ಕೆ.
ಅತ್ತಿಗೆ, ತಂಗಿ ಯಾರು, ತಾಯಿ ಯಾರು, ಹೆಂಡತಿ ಯಾರು, ವೇಶ್ಯೆ ಯಾರು ಅಂತ ನಾನ್ ತಿಳ್ಕೊಂಡಿದ್ದೀನಿ. ಗಂಡ ಯಾರು, ಮಾವ ಯಾರು, ಮೈದುನ ಯಾರು ಎಂಬುದು ನಾ ಮೊದಲೇ ತಿಳ್ಕೊಂಡೆ. ನಿಮ್ಮಂತ ಹೆಣ್ಣು ಹುಟ್ಟಿರೋದ್ರಿಂದ ನಮ್ಮಂತ ಎಷ್ಟೋ ಸಂಸಾರಗಳು ನುಚ್ಚು ನೂರಾಗ್ತಾ ಇವೆ. ಹೆಣ್ಣುಗಳನ್ನ ದೇವತೆಗೆ ಹೋಲಿಸಿ ಪೂಜಿಸುವ ಈ ಯುಗದಲ್ಲಿ ನಿಮ್ಮಂತ ಹೆಣ್ಣು ಹುಟ್ಲೇಬಾರ್ದು. ನೀನು ಬರೀ ಹೆಣ್ಣಲ್ಲ, ಹೆಣ್ಣಿನ ರೂಪವನ್ನು ಅವತರಿಸಿ ಬಂದಿರುವ ಒಬ್ಬ ರಾಕ್ಷಸಿ, ಕೀಳುಗಟ್ಟ ಕಳಂಕಿಣಿ. ಗಂಡನ ಮನೆಯಲ್ಲಿ ಎರಡು ಬಗೆಯಲ್ಲಿ ಬಂದಿರುವ ನೀನೊಬ್ಬಳು ವೇಶ್ಯೆ.
ನನ್ನ ಹೆಂಡತಿ ವೇಶ್ಯೆ ಎನ್ನುವಷ್ಟು ಸೊಕ್ಕೇನು? ಇನ್ನು ನಾನಿಲ್ಲದಿದ್ದಾಗ ಬಲಾತ್ಕಾರ ಮಾಡಿಲ್ಲ ಅನ್ನೋಕೆ ಏನೋ ಸಾಕ್ಷಿ?
ಅಣ್ಣ, ನೀನ್ ನನ್ನ ಕೆನ್ನೆಗೊಡ್ದೆ ಅಂತ ನನ್ಗೇನು ಬೇಜಾರಿಲ್ಲ ಅಣ್ಣ. ನನ್ನನ್ನ ಹೊಡೆಯೋಕ್ಕೂ ನಿನಗಿದೆ. ನೀನ್ ಹೊಡೆದೆ ಅಂತ ನಾನೇನಾದ್ರೂ ನಿನ್ ಕೆನ್ನೆಗೆ ಹೊಡೆದಿದ್ರೆ ನನಗೂ ನಿನಗೂ ಏನಣ್ಣ ವ್ಯತ್ಯಾಸ? ಅಣ್ಣ, ಅಣ್ಣ ಎಂಬ ಒಂದೇ ಒಂದು ಕಾರಣಕ್ಕೆ ಸುಮ್ಮನಿದ್ದೇನೆ.
ಏನು ಮಾಡ್ತಿಲ್ಲ ಅಂದಿದ್ರೆ?
ಅದು ಹೇಳುವಂತದ್ದಲ್ಲ ಅಣ್ಣ, ಮಾಡಿ ತೋರ್ಸುವಂತದ್ದು.
ಏನು ಮಾಡ್ತಿದ್ದೆ? ಏನು ಮಾಡ್ತಿದ್ದೆ? ಏನು ಮಾಡ್ತಿದ್ದೆ?
ಬಿಟ್ಟು ಬಿಟ್ಟು, ಏನಾಗಿದೆ ನಿಮ್ಗೆ? ಏನಾಗಿದೆ ನಿಮ್ಗೆ? ಹಂದಿ ನಾಯಿ ರೀತಿ ಕಚ್ಚಾಡ್ತಾರೆ, ನಿಮ್ಗೆ ಮಾನವ ಮರ್ಯಾದೆ ಬೇಡ ಅಂದ್ರು.
ಅಪ್ಪ, ಈ ಮನೇಲಿ ಏನಾಗ್ಬಾರ್ದಾಯ್ತು ಇವತ್ತದಾಗೋಯ್ತಪ್ಪ.
ಏ ರುದ್ರೇಶ, ಅದೇನಾಯ್ತು ಅಂತ ಅರ್ಥ ಆಗುವಾಗ ಹೇಳು.
ಮಾವ, ಇವತ್ತು ಯಾರು ಇಲ್ದೇ ಇರೋ ಸಮಯ ನೋಡ್ಕೊಂಡು ಈ ನಿಮ್ಮ ಕಿರಿ ಮಗ ಜಗದೀಶ ಅಣ್ಣನ ಹೆಂಡತಿ ಅತ್ತಿಗೆನ ತಾಯಿ ಅಂತ ಕರೀತಾರೆ ಅಂತ ತಾಯಿನ ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟ. ಅಷ್ಟಲ್ಲಿ ದೇವ್ರಾಗೆ ನನ್ನ ಗಂಡ ಬಂದು ಕಾಪಾಡಿದ್ರು, ಇಲ್ಲ ಅಂದಿದ್ರೆ.
ಏ ಜಗದೀಶ, ಇವರು ಹೇಳುತ್ತಿರೋ ಮಾತು ಏನು ನಿಜನೇನು?
ಹೌದಪ್ಪ, ನಾನ್ ಬರೋದೇನೋ ಸ್ವಲ್ಪ ತಡವಾಗಿದ್ರೆ ನನ್ನ ಹೆಂಡತಿ ಶಿರ ಕಳ್ಕೊಂಡು ಕೆರೆನೋ ಬಾವಿನೋ ನೋಡ್ಕೋಬೇಕಾಯ್ತಪ್ಪ.
ಅಣ್ಣ, ಸುಮ್ಮನೆ ಆವೇಶದಲ್ಲಿ ಬಾಯಿಗೆ ಬಂದಂತೆ ಮಾತನಾಡ್ಬೇಡ.
ಏ ಜಗದೀಶ, ನೀನಿಂತ ನಾಗರಾವ್ ಅಂತ ನಾ ತಿಳ್ಕೊಂಡಿರ್ಲಿಲ್ವೋ? ತಾಯಿಗೆ ಸಮಾನದ ಅತ್ತಿಗೆ ಮೇಲೆ ಅತ್ಯಾಚಾರ ನಿನ್ ಮಾಡಲು ನಿನ್ಗೆ ಯಾವ ದುರ್ಬುದ್ಧಿಯೋ ನಿನ್ಗೆ?
ಇಲ್ಲಪ್ಪ, ನೀವು ಇವ್ರ ಮಾತು ನಂಬ್ತೀಯನಪ್ಪ? ಅಪ್ಪ, ನಾನು ನಿನ್ನ ಪವಿತ್ರವಾದ ರಕ್ತವನ್ನು ಹಂಚ್ಕೊಂಡು ಹುಟ್ಟಿದ್ದೀನಪ್ಪ. ಇದೆಲ್ಲ ಒಂದು ಕಟ್ಟು ಕತೆ. ನಿಮ್ಮ ಪಾದದ ಮೇಲೆ ಪ್ರಮಾಣ ಮಾಡ್ತೀನಿ ಅಪ್ಪ, ನಾನೇನು ತಪ್ಪು ಮಾಡಿಲ್ಲ ಅಪ್ಪ. ಅಪ್ಪ, ಅಣ್ಣ ಆಡಿದ ಬಣ್ಣದ ಮಾತಿಗೆ ಅತ್ತಿಗೆ ಮರುಳಾಗಿ ಅಣ್ಣ ಮರುಳಾಗಿದ್ದಾನೆ ಅಷ್ಟೇ.
ಹೆಂಡತಿಯ ಮಾತಿಗೆ ಮಗಳಾಗುವಷ್ಟು ಮೂರ್ಖ ನಾನಲ್ಲ ಕಣೋ. ಕೈ ಹಿಡಿದ ಹೆಂಡತಿ ಕುರುಡಿ ಎಂದು ತಿಳಿದು ನನ್ನ ಹೆಂಡತಿ ಬಯಸಿ ಬಂದ ಕುಲಗೇಡಿ ನೀನು.
ಸತ್ಯ ಸಂಗತಿ ತಿಳಿಯದೆ ಬಾಯಿಗೆ ಬಂದಂತೆ ಮಾತನಾಡಬೇಡ.
ನಾನು ನಿನ್ ಕಣ್ಣ ನೋಡಿದ್ಮೇಲೆ ಕಣ ಗೊತ್ತಾಯ್ತು ನೀನಂತ ಕಾಮುಕ ಅಂತ.
ಅಣ್ಣ,
ನಿಲ್ಲಿಸ್ರೋ ನಿಮ್ಮ ಮಾತುಗಳನ್ನ. ಅಯ್ಯೋ ದೇವರೇ, ಒಂದೇ ಗಿಡದಲ್ಲಿ ಒಂದು ತರದ ಹಣ್ಣುಗಳನ್ನು ಬಿಡ್ತವೆ ಎಂದು ತಿಳಿದಿದ್ದೆ. ಆದರೆ ನನಗೆ ಹುಟ್ಟಿದ ಎರಡು ಕಣ್ಣುಗಳಲ್ಲಿ ಒಂದು ಸಿಹಿ ಮತ್ತೊಂದು ಕಹಿ. ಏ ಜಗದೀಶ, ಹಾಲಿನಂತ ಸಂಸಾರದಲ್ಲಿ ನಿನ್ನಂತ ಸಂಶಯದ ಹುಳಿ ಒಂದು ತೊಟ್ಟು ಬಿದ್ದರೆ ಸಾಕು ಕಣೋ, ಹಾಲೆಲ್ಲ ಒಡೆದು ಹೋಗುತ್ತದೆ. ಒಡೆದ ಹಾಲು, ಒಡೆದ ಕನ್ನಡಿ, ಒಡೆದ ಮನಸ್ಸುಗಳನ್ನು ಒಂದುಗೂಡಿಸಲು ಆ ದೇವರಿಂದಲೂ ಸಾಧ್ಯವಿಲ್ವೋ? ಥೂ, ನಿನ್ನನ್ನ ನನ್ನ ಮಗ ಅಂತ ಹೇಳ್ಕೊಳ್ಳೋಕು ನನಗೆ ನಾಚಿಕೆ ಆಗುತ್ತೆ ಕಣೋ. ನೀನು ನನ್ನ ಕಣ್ಣ ಮುಂದೆಗಡೆ ಇರಬೇಡ, ತೊಲ್ವ ಮನೆಯಿಂದ ಆಚೆಗೆ.
ನಿನ್ನಂತ ನೀತಿಗೆ
ಅಪ್ಪ
ನಿನ್ನಂತ ನೀತಿಗೆಟ್ಟ ಮಕ್ಕಳು ಇದ್ದರೆಷ್ಟು ಹೋದರೆಷ್ಟು. ನನಗೆ ಒಂದು ಕ್ಷಣ ನಿನ್ ಮುಖ ತೋರಿಸ್ಬೇಡ, ತೊಲ್ವ ಮನೆಯಿಂದ ಆಚೆಗೆ.
ಅಪ್ಪ, ಇಲ್ಲಿ ನಡೆದ ಅಸಹ್ಯವಾದ ಘಟನೆ ನಾಲ್ಕು ಜನಕ್ಕೆ ಗೊತ್ತಾದ್ರೆ ನಾವ್ ಹೇಗಪ್ಪ ಬೀದಿ ತಲೆ ಎತ್ಕೊಂಡು ಓಡಾಡೋದು? ಈ ನೀತಿಗೆಟ್ಟ ಕುನ್ನಿಯಿಂದ ಇವತ್ತು ನಮ್ಮ ಮನೆ ಗೌರವೆಲ್ಲ ಹಾಳಾಗೋಯ್ತಪ್ಪ. ಏ ಜಗದೀಶ, ಮನೆ ಬಿಟ್ಟು ತೊಲಗೋ.
ಅಣ್ಣ, ನಾನು ನಿಮ್ಮ ಹೆಸರಿಗೆ ಕಳಂಕ ತರುವಂತ ಕೆಲಸ ನಾನೇನು ಮಾಡಿಲ್ಲ. ನಾನೇನಾದರೂ ಅತ್ತಿಗೆಯನ್ನ ಕಾಮ ದೃಷ್ಟಿಯಿಂದ ನೋಡಿದ್ದೆ ಆದರೆ ನನ್ನ ಈ ಕಣ್ಣುಗಳು ಇಂಗಿ ಹೋಗಲಿ. ಪ್ರಪಂಚದ ಬೆಳಕನ್ನೇ ನೋಡದಿರುವ ನನ್ನ ವಂಶದ ಕುಡಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಪ್ಪ, ನಾನೇನು ತಪ್ಪು ಮಾಡಿಲ್ಲ. ನಿನ್ನ ಸ್ವಾರ್ಥಕ್ಕೆ, ನನ್ನ ಮೇಲಿನ ಸೇಡಿಗಾಗಿ ಇಡೀ ನನ್ನ ಸಂಸಾರವನ್ನೇ ನುಚ್ಚು ನೂರು ಮಾಡ್ತಾ ಇದೀಯಲ್ಲ. ನೀವು ಮಾಡ್ತಾ ಇರುವ ಕಳಂಕದ ಕೆಲಸ ನಾಲ್ಕು ಜನಕ್ಕೆ ಗೊತ್ತಾದರೆ ನಿಮ್ಮೊಬ್ಬಳಿಗೆ ಮಾತ್ರವಲ್ಲ ಅವಮಾನ. ಅನಾದಿ ಕಾಲದಿಂದಲೂ ಯಜಮಾನಿಕೆ ಅಂತಸ್ತನ್ನು ನಡೆಸಿಕೊಂಡು ಬಂದಿರುವ ಈ ಮನೆತನದ ಮಾನ ಗೌರವ ಕೂಡ ಬೀದಿ ಪಾಲಾಗ್ತದೆ.
ನ್ಯಾಯಕ್ಕಾಗಿ ಪ್ರಾಣವನ್ನೇ ಬಲಿ ಕೊಡುವ ವಂಶ ನಮ್ದು. ಅಂತ ಅದ್ರಲ್ಲಿ ಅಪರಾಧದ ಹೊರೆಯನ್ನ ನನ್ನ ಮೇಲೆ ಹೊರಿಸ್ತಾ ಇದ್ದೀರಾ ಅದಕ್ಕೆ. ನೋಡಿ, ಅದನ್ನು ತಡೆದುಕೊಳ್ಳುವ ಶಕ್ತಿ ನನಗಿಲ್ಲ ಅದಕ್ಕೆ, ನನಗಿಲ್ಲ. ನಿಮ್ಮ ಒಂದೇ ಒಂದು ಮಾತಿನಿಂದ, ನಿಮ್ಮ ಒಂದೇ ಒಂದು ಮಾತಿನಿಂದ ನನ್ನೆಲ್ಲ ಕಳಂಕ ಎಲ್ಲ ದೂರ ಆಯ್ತದೆ ಅದಕ್ಕೆ. ದಯವಿಟ್ಟು ನಿನಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ನಾನು ನಿರಪರಾಧಿ ಅಂತ ಹೇಳ್ಬಿಡಿ ಅದಕ್ಕೆ. ಅದಕ್ಕೆ ನನಗೆ ನಿರಪರಾಧಿ ಅಂತ ಹೇಳ್ಬಿಡಿ.
ಜಗದೀಶ್, ಇನ್ನೂ ಕಾಲ ಮಿಂಚಿಲ್ಲ.
ಏನು ಅಂದ್ರೆ ಏನ್ ನಡೀತಾ ಇದೆ ಇಲ್ಲಿ? ಏನೇನೋ ಮಾತಾಡ್ತಿದ್ದೀರಾ? ಏನ್ರಿ ಅಳ್ತಾ ಇದ್ದೀರಲ್ರಿ? ಏನಾಯ್ತು ಅಂದ್ರೆ ಏನಾಯ್ತು ಹೇಳಿ?
ಬಾರಮ್ಮ ಬಾ ಮಹಾತಾಯಿ. ಕೈ ಹಿಡಿದ ಹೆಂಡತಿ ಕುರುಡಿ ಎಂದು ತಿಳಿದು ನನ್ನ ಹೆಂಡತಿ ಅಂದರೆ ನಿಮ್ಮಕ್ಕನನ್ನ ಅತ್ಯಾಚಾರ ಮಾಡಲು ಹೋಗಿ ಸಿಗಾಕೊಂಡು ಒಳ್ಳೆ ಹೆಣ ಹಿಡಿತವೆ ತಂದಿದ್ದೀರ.
ಇಲ್ಲ ಇಲ್ಲ, ನೀವ್ ಹೇಳ್ತಾ ಇರೋದ್ ಸುಳ್ಳು, ನೀವ್ ಹೇಳ್ತಾ ಇರೋದ್ ಸುಳ್ಳು. ನನ್ನ ಗಂಡ ಎಂತವನು ಅಂತ ನನಗ್ ಚೆನ್ನಾಗ್ ಗೊತ್ತು. ಅವರು ಇಂಥ ನೀಚ ಕೆಲಸ ಮಾಡೋಕೆ ಸಾಧ್ಯನೇ ಇಲ್ಲ. ನೀವೆಲ್ಲ ಸುಳ್ಳು ಹೇಳ್ತಾ ಇದ್ದೀರಾ.
ಮುಚ್ಚೆ ಬಾಯನ್ನ. ಅವತ್ತು ಮದುವೆ ಮನೆಯಲ್ಲಿ ನಾನು ಬಡ್ಕೊಂಡೆ, ನಿನ್ನನ್ನ ಮದುವೆ ಆಗ್ಬೇಡ ಆಗ್ಬೇಡ ಅಂತ. ಅವತ್ತು ನಿನ್ನನ್ನ ಮದುವೆ ನನ್ನ ಮಾತನ್ನು ಮೀರಿ ಮದುವೆ ಆದ್ನಲ್ಲ, ಅದರ ಪ್ರತಿಫಲನ ಇದು ಕಣೆ. ಗಂಡ ವ್ಯಭಿಚಾರಕ್ಕೆ ಕೈ ಹಾಕಿದ ಮೇಲೆ ಕಂಡ ಕಂಡ ಗಂಡು ಮಕ್ಕಳನ್ನ ಕರೆದುಕೊಂಡು ವ್ಯಭಿಚಾರಣೆ ಮಾಡುವುದು ಒಂದೇ ಬಾಕಿ ಇರುವುದು.
ಮಾವ, ಸಾಕ್ ನಿಲ್ಸಿ ನಿಮ್ಮ ಮಾತನ್ನ. ವ್ಯಭಿಚಾರ ಮಾಡೋದಕ್ಕೆ ನಾನೇನು ವೈಚಾರತೆಯಿಂದ ಹುಟ್ಟಿ ಬಂದಿಲ್ಲ. ನಾನು ಕೂಡ ಒಬ್ಬ ಒಳ್ಳೆ ಮನೆತನದಿಂದ ಹುಟ್ಟಿ ಬಂದಿದ್ದೀನಿ. ಬಾಳಿದ್ರು ಈ ಮನೇಲೇ ಬಾಳ್ತೀನಿ, ಸತ್ರು ಈ ಮನೇಲೇ ಸಾಯ್ತೀನಿ. ಆದ್ರೆ ಯಾವುದೇ ಕಾರಣಕ್ಕೂ ನೀವ್ ಹೇಳಿದಾಗ ನಾನ್ ಜಾರಣಿ ಆಗ್ಲಾರೆ ಬಾವ, ಜಾರಣಿ ಆಗ್ಲಾರೆ.
ಬಾಳುವುದು ಇಷ್ಟೆಲ್ಲ ನಡೆದ ಮೇಲೆ ನೀನಿಲ್ಲಿ ಬಾಳುವುದು ಅದು ಎಂದಿಗೂ ಸಾಧ್ಯವಿಲ್ಲ. ಏ ಜಗದೀಶ, ಏನ್ ಮಕ ನೋಡ್ತಾ ಇದ್ಯಾ? ನಿನ್ನ ಹೆಂಡತಿ ಈಗಿಂದೀಗ್ಲೇ ಕರ್ಕೊಂಡು ಮನೆಯಿಂದ ಆಚೆಗೆ ತೊಲ್ಗೋ.
ಬಾ, ಸತ್ಯ ಯಾವುದು ಅಸತ್ಯ ಯಾವುದು ಎಂಬ ವಿಮರ್ಶೆ ಮಾಡುವ ಶಕ್ತಿ ನಿಮಗಿಲ್ಲ ಅಂದ ಮೇಲೆ ನಿಮ್ಗಳ ಜೊತೆಲಿ ಮಲಲಿರೋಕ್ಕೂ ನನಗೆ ಇಷ್ಟ ಇಲ್ಲ ಅಪ್ಪ. ನೋಡಿ, ನನಗೆ ಕೊಡಬೇಕಾದ ಭಾಗ ಕೊಡಿ, ನಾನು ಎಲ್ಲಿಯಾದರೂ ಬದುಕುತ್ತೇನೆ.
ಭಾಗ ಆ ಯಾವುದು ನಿನ್ನ ಭಾಗ? ಭಾಗವ ತೆಗೆದುಕೊಂಡು ನನ್ನ ಮನೆ ಸುಳ್ಗಾರಿಕೆ ಮಾಡಬೇಕು ಅನ್ಕೊಂಡಿದ್ಯೇನೋ? ನನ್ನ ಮನೆಯಿಂದ ನಾನು ಬದುಕಿರೋವರೆಗೂ ಬಿಡಿ ಬಿಡಿಗಾಸು ಕೂಡ ನಿನಗೆ ಸಿಗುವುದಿಲ್ವೋ?
ಅದೇಕ್ ಸಿಗೋದಿಲ್ವಾ ನಾನು ನೋಡ್ತೀನಿ.
ಏನಂದ್ರೆ ಬೇಡಿ ಅಂದ್ರೆ ಬೇಡಿ. ಕೇವಲ ಆಸ್ತಿಗೋಸ್ಕರ ತಂದೆ ಹತ್ರ ನ್ಯಾಯ ಮಾಡೋದು, ಜಗಳ ಮಾಡೋದು ಯಾವ ನ್ಯಾಯ ರೀ? ಬೇಡ, ಶಾಂತವಾಗಿರ್ರಿ, ಶಾಂತವಾಗಿರ್ರಿ. ಮಾವ, ಮಾವ, ನಮಗ್ ನಿಮ್ಮ ಆಸ್ತಿ ಪಾಸ್ತಿ ಹಣ ಅಂತಸ್ತು ಯಾವುದು ಬೇಡ ಮಾವ, ಯಾವುದು ಬೇಡ. ನಮಗ್ ಬೇಕಾಗಿರೋದು ನಿಮ್ಮ ಪ್ರೀತಿ, ಕರುಣೆ, ಆಶೀರ್ವಾದ ಒಂದೇ. ಅದೊಂದಿದ್ರೆ ನಾವು ಎಲ್ಲಿ ಬೇಕಾದ್ರೂ ಬಾಳಿ ಬದುಕ್ತೀವಿ ಮಾವ, ಬಾಳಿ ಬದುಕ್ತೀವಿ.
ದಯೆ, ಕರುಣೆ ಇಷ್ಟೆಲ್ಲ ಆದ ಮೇಲೆ ನನ್ನಿಂದ ನಿಮಗೆ ಯಾವ ಆಶೀರ್ವಾದನೂ ಸಿಗುವುದಿಲ್ಲ. ನಿಮ್ಮ ಅನಿಷ್ಟ ಮುಖಗಳನ್ನ ನಾನು ನೋಡಲು ಸಾಧ್ಯವಿಲ್ಲ. ನಮಗೆ ಒಂದು ಕ್ಷಣ ನಿಮ್ಮ ಮುಖ ತೋರಿಸ್ಬಿಡಿ, ತೊಲಗಿ ಮನೆಯಿಂದ ಆಚೆಗೆ.
ಅಪ್ಪ, ಅಪ್ಪ, ಜಯಶ್ರೀ ಈಗ ತುಂಬು ಗರ್ಭಿಣಿಯಪ್ಪ. ಈ ವಂಶದ, ಈ ಮನೆತನದ ವಂಶದ ಕುಡಿ ಈಕೆಯ ಗರ್ಭದಲ್ಲಿ ಬೆಳೆಯುತ್ತಿದೆ ಅಪ್ಪ. ಇಂಥ ಪರಿಸ್ಥಿತಿಯಲ್ಲಿ ಇವಳನ್ನು ಕರೆದುಕೊಂಡು ನಾನು ಎಲ್ಲಿಗೆ ಹೋಗ್ಲಪ್ಪ? ಅಪ್ಪ,
ಓ, ಎಲ್ಲಿ ಬೇಕಾದರೂ ಬದಿಕೊಂಡೋಗಿ, ಪ್ರಪಂಚ ವಿಶಾಲವಾಗಿದೆ. ನಿಮ್ಮಂಥವರಿಗೋಸ್ಕರ ಹಲವಾರು ಚಿತ್ರಗಳು, ಹಲವಾರು ದೇವಸ್ಥಾನಗಳು ಬೇಜಾನಿವೆ. ಎಲ್ಲಿ ಬೇಕಾದ್ರೂ ಬದುಕಳಿ. ಹುಟ್ಟಿದ ಮಕ್ಕಳೆಲ್ಲರೂ ತಂದೆ ಹೆಸರನ್ನು ಹೇಳಲು ಸಾಧ್ಯವಿಲ್ವೋ? ನನ್ನ ಹೆಸರನ್ನು ಹೇಳಲು ನನ್ನ ಮಗ ರುದ್ರೇಶ್ ಒಬ್ನೇ ಕಣೋ. ನಿನ್ನನ್ನು ನನ್ನ ಮಗ ಅಂತ ಹೇಳ್ಕೊಳ್ಳೋಕೆ ಸಾಧ್ಯ.
ನೀನು ನನಗೆ ಒಂದು ಕ್ಷಣ ಮುಖ ತೋರಿಸ್ಬೇಡ, ತೊಲಗೋ ಮನೆಯಿಂದ ಆಚೆಗೆ.
ಅಪ್ಪ, ನಮ್ಮಿಂದ ನಿನ್ನ ಹೆಸರಿಗೆ ಕಳಂಕ ಬರುವುದಾದರೆ ನಾವು ಮನೆ ಬಿಟ್ಟು ಹೋಗ್ತೀವಪ್ಪ. ಅಪ್ಪ, ಅಪ್ಪ, ನಮಗೆ ನಿನ್ನ ಆಶೀರ್ವಾದ ಮಾಡಪ್ಪ. ಅಪ್ಪ, ನಾನ್ ತಪ್ಪು ಮಾಡಿದ್ದೀನಿ ಅಂದ್ರೆ ನೀನು ನಂಬ್ತೀಯನಪ್ಪ? ನನಗೂ ನಿನ್ ಮಾತಿನ ಮೇಲೆ ನಂಬಿಕೆ ಹೊಂಟೋಯ್ತದಪ್ಪ. ಅಣ್ಣ, ಚಿಕ್ಕಂದಿನಿಂದ ಒಂದೇ ತಟ್ಟೆಯಲ್ಲಿ ಉಂಡಿ ಬೆಳೆದು ಬಂದೆಲ್ಲ ಕಷ್ಟ ಸುಖಗಳನ್ನ ಸಮನಾಗಿ ಹಂಚಿಕೊಂಡು ಬಾಳಿದ್ದೀವಿ ಅಣ್ಣ. ನಿನ್ನೆ ಮೊನ್ನೆ ಈ ಮನೆಗೆ ಕಾಲಿಟ್ಟ ಹೆಣ್ಣಿನ ಮಾತನ್ನ ಕೇಳ್ಕೊಂಡು ನಮ್ಮನ್ನ ಈ ಮನೆಯಿಂದ ಹೊರ ಹಾಕ್ತಾ ಇದ್ದೀರ ಅಣ್ಣ. ಅಣ್ಣ, ನೀನು ಯಾರನ್ನ ಸತಿ ಶಿರೋಮಣಿ, ಸತಿ ಸಾವಿತ್ರಿ, Sathi Samsarada Jyothi ಅಂತವಳು ಸುಳ್ಳು ಎಂದು ತಿಳಿಯುವ ಕಾಲ ಬಂದೇ ಬರುತ್ತದೆ. ಇವತ್ತು ನನ್ನನ್ನ, ನನ್ನ ಹೆಂಡತಿಯನ್ನ ಈ ಮನೆಯಿಂದ ಯಾವ ರೀತಿ ಹೊರ ಹಾಕ್ತಾ ಇದ್ದೀರಾ, ಅದೇ ರೀತಿ ಅಪ್ಪನನ್ನ ನಿನ್ನ ನಾಯಿ ಮನೆಯಿಂದ ಹೊರ ಹಾಕ್ತಾಳೆ. ಅದಕ್ಕೆ ನಿನ್ನೊಬ್ಬಳ ಸುಖಕ್ಕಾಗಿ ಇಡೀ ನನ್ನ ಸಂಸಾರವನ್ನೇ ಛಿದ್ರ ಛಿದ್ರ ಮಾಡಿಬಿಟ್ಟೆಯಲ್ಲ. ನಿನಗೆ ಸತ್ಯ ಯಾವುದು ಎಂದು ತಿಳಿದಾಗ ಕೈಯಲ್ಲಿರುವ ಹಗ್ಗವೇ ಹಾವಾಗಿ ನಿನಗೆ ನರಕವೇ ಪ್ರಾಪ್ತಿಯಾಗುವುದು. ನನ್ನ ಮಾತು ಸತ್ಯ ಸತ್ಯ ಸತ್ಯ. ಜಯ ಜಯ.
ಏನಂದ್ರೆ
ಬಾರೆ. ಪ್ರಪಂಚ ವಿಶಾಲವಾಗಿದೆ ಕಣೆ, ಎಲ್ಲಿಯಾದರೂ ಬದುಕು ಕಟ್ಟಿಕೊಳ್ಳೋಣ. ನಿನ್ ಜೊತೆ ನಾನಿರ್ತೀನಿ ಕಣೆ, ಯೋಚನೆ ಮಾಡಬೇಡ.
ಬಾಬಾ ಬಾಬಾ, ನಮಗೆ ಈ ಮನೆ ಋಣ ತೀರ್ತು ಬಾಬಾ, ತೀರ್ತು ಬಾಬಾ. ಈ ನನ್ ಸೊಸೆ ಎಲ್ಲಿಯಾದ್ರೂ ಇರ್ಲಿ, ಹೇಗಾದ್ರೂ ಇರ್ಲಿ, ಅವಳು ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡಿ ಬಾಬಾ, ಆಶೀರ್ವಾದ ಮಾಡಿ ಬಾಬಾ. ಬಾಬಾ ಬಾಬಾ, ಈ ಮನೇಲಿದ್ದಾಗ ಗೊತ್ತಿದ್ದೋ ಗೊತ್ತಿಲ್ದೇನೋ ನನ್ನಿಂದ ತಪ್ಪಾಗಿದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಬಾಬಾ. ನನ್ನ ಅಕ್ಕನ್ನ ಚೆನ್ನಾಗಿ ನೋಡ್ಕೊಳ್ಳಿ ಬಾಬಾ, ನೋಡ್ಕೊಳ್ಳಿ. ಅಕ್ಕ ಅಕ್ಕ ಅಕ್ಕ, ಈ ನಿನ್ ತಂಗಿನ, ಈ ನಿನ್ ತಂಗಿನ ಕ್ಷಮಿಸ್ಬಿಡಕ್ಕ. ಅಕ್ಕ, ಈ ನಿನ್ ತಂಗಿನ ಒಂದೇ ಒಂದ್ಸರಿ ಸಂತೋಷದಿಂದ ಹಾರೈಸಿ ಹಾರಿಸ್ ಕಳ್ಸೋಣ. ಆಶೀರ್ವಾದ ಮಾಡಕ್ಕ, ಆಶೀರ್ವಾದ ಮಾಡಕ್ಕ.
ನೀನು ನೀನು ನನ್ನ ತಂಗಿ ಅಲ್ಲ ಕಣೆ, ನನ್ನ ಪಾಲಿನ ಶನಿ.